ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ Ninagaagi ಸಂಚಿಕೆ ಏನಾಯಿತು ನೋಡೋಣ ಬನ್ನಿ. ಏ ವಜ್ರೇಶ್ವರಿ, ಏನು ಅಂದ್ಕೊಂಡಿದ್ಯಾ? ಇದೇ ನಿನಗೆ ಕೊಡ್ತಾ ಇರೋ ಲಾಸ್ಟ್ ವಾರ್ನಿಂಗ್. ನಿನ್ನ ಮಗಳಿಗೆ ಹೇಳೋ ಜವಾಬ್ದಾರಿ ನಿಂದು. ಈಗ ಅವಳು ಕತ್ತಿಗೆ ಕುಯ್ಬೇಕಾಗಿರೋದು ಈಗ ಅವಳು ಕೈಗೆ ಕುಯ್ಕೊಂಡಿದೆ. ಆ ಕತ್ತಿಯೊಳಗೆ ಕೈ ಕುಯ್ದಿರೋದು ನೆಕ್ಸ್ಟ್ ಅವಳು ಕತ್ತನೇ ಕುಯ್ಯುತ್ತೆ. ಹುಷಾರಾಗಿರಿ. ನನಗೆ ಆ ಸಂಜೀವ ಬೇಟೆ, ಅವನು ನನ್ನ ಶತ್ರು, ಅವನ್ನ ನಾನು ಸುಮ್ಮನೆ ಬಿಡೋಲ್ಲ. ಅದ್ರ ಜೊತೆ ನಿನ್ನ ಮಗಳು ಸಿಗಾಕೊಂಡಿದ್ದಾಳೆ. ನಂಗೆ ಅದೆಲ್ಲ ಗೊತ್ತಿಲ್ಲ. ನಿನ್ನ ಮಗಳನ್ನ ಉಳಿಸ್ಕೊತೀಯೋ ಬಿಡ್ತೀಯೋ ಅದು ನನಗೆ ಬೇಕಾಗ್ದಲ್ಲಿರೋದು. ಆದರೆ ಸಾಯೋದಂತೂ ಸಿದ್ಧ. ನಾನಂತೂ ಯಾರನ್ನೂ ಬಿಡಲ್ಲ, ಯಾರನ್ನೂ ಉಳಿಸಲ್ಲ ಅಂತ ದೇವಿ ಕೋಪದಿಂದ ವಜ್ರೇಶ್ವರಿಗೆ ಹೇಳ್ತಾಳೆ. ಇಲ್ಲಿ ರಾಮಣ್ಣ ಮತ್ತು ಅವನ ಸಹಾಯಕರ ಹೊರಗಡೆ ನಿಂತ್ಕೊಂಡು ಮಾತಾಡ್ತಿರ್ತಾರೆ. ಆಗ ಜೀವ ಬಂದು ಅವನ ಹತ್ರ ಇರುವಂಥ ಒಡವೆನ ಕೊಟ್ಟು ಅವ್ರಿಗೆ ನಿಮ್ಮ ಮಗಳು ಮದುವೆನ ಮಾಡಿ ಅಂತ ಹೇಳ್ತಾನೆ. ಆ ಮದುವೆನ ಮಾಡಿ ಯಾಕೆ ಅಂತ ಅಂದರೆ ನಮ್ಮಪ್ಪ ಇದು ಕನ್ಸು ಕಂಡಿದ್ರು, ನಮ್ಮಪ್ಪನ ಇದು ಕೊನೆಯ ಆಸೆ ಆಗಿತ್ತು ಅಂತಲೇ. ಕೊನೆಯ ಆಸೆಗಿಂತ ಅವರು ಇದನ್ನು ಅವರೇ ನಿಂತು ನಿಶ್ಚಯ ಮಾಡಿದ ಮದುವೆ ಅಂತ ಹೇಳ್ತಾಯಿದ್ದಾರೆ. ಅದಕ್ಕೆ ಅವ್ರಿಗೆ ಹೆಸ್ರಿಗೆ ಅವಮಾನ ಆಗಬಾರ್ದು. ಅವ್ರ ಹೆಸ್ರಿಗೆ ಅವಮಾನ ಆಗ್ದಲೇ ಈ ಮದುವೆ ತುಂಬ ಚೆನ್ನಾಗಿ ಆಗಬೇಕು. ಹಾಗಾಗಿ ಇದನ್ನು ಕೊಡ್ತಾಯಿದ್ದೀನಿ, ಇದನ್ನು ಇಟ್ಕೊಂಡು ನಿಮ್ಮ ಮಗಳ ಮದುವೆನ ಮಾಡಿ ಅಂತ ಹೇಳ್ತಾನೆ. ಬುದ್ಧಿ, ನೀವು ಇಲ್ಲದೆ ಹೋದರೆ ಈ ಕಂಪನಿ, ಈ ಅಂಗಡಿ ಎಲ್ಲನೂ ಮುಚ್ಚಬೇಕಾಗತ್ತೆ. ದಯವಿಟ್ಟು ನೀವು ಇದನ್ನು ತಗೊಂಡು ನೀವು ಇದನ್ನು ನಡೆಸಿ, ನೀವು ನಡೆಸಿದ್ರೆ ಇದೆಲ್ಲ ಒಳ್ಳೆಯದೇ ಆಗುತ್ತೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಜೀವ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾನೆ. ಹಾಗೆ ಯೋಚನೆ ಮಾಡ್ತಾ ಹಾಗೆ ನಿಂತ್ಬಿಡ್ತಾನೆ. ಇದನ್ನೆಲ್ಲ ರಚನಾ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಇಲ್ಲಿ ಆರತಿ ಇಷ್ಟೊತ್ತಾದರೂ ಅಕ್ಕ ಮನೆಗೆ ಬರಲಿಲ್ವಲ್ಲ, ಇವರು ಹೋದರು ಅವರಿಂದನೇ, ಅವರು ನನ್ನ ಯಜಮಾನ್ರೂ ಬರಲಿಲ್ವಲ್ಲ, ಇವರಿಬ್ಬರು ಎಲ್ಲೋದ್ರು, ಏನು ಮಾಡಿದ್ರು ಅಂತ ಯೋಚನೆ ಮಾಡ್ಕೊಂಡು ನಿಂತಿರ್ತಾಳೆ. ಆಗ ವಜ್ರೇಶ್ವರಿ ಮನೆಗೆ ಬರ್ತಾಳೆ. ವಜ್ರೇಶ್ವರಿ ಮನೆಗೆ ಬಂದಾಗ ಆರತಿ ಕೇಳ್ತಾಳೆ, ಅಕ್ಕ ಎಲ್ಲಿ ಹೋಗಿದ್ರಿ, ರಚನನ ಮನೆಗೆ ಹೋಗೋಣ ಅಂತ ಹೇಳಿದ್ರಿ ಅಂತ ಹೇಳಿದಾಗ ವಜ್ರೇಶ್ವರಿ, ಆರತಿ ನಂಗೆ ತುಂಬ ತಲೆನೋಯ್ತದೆ, ನಾನು ನಿನ್ನ ಹತ್ರ ಆಮೇಲೆ ಮಾತಾಡ್ತೀನಿ ಅಂತ ಹೇಳಿ ರೂಮಿಗೆ ಹೊರ್ಟೋಗ್ತಾಳೆ. ಆರತಿ ಹಿಂದೆನೇ ತೇಜ ಬರ್ತಾನೆ. ತೇಜ ಬಂದಾಗ ಆರತಿ ಕೇಳ್ತಾಳೆ, ರೀ ಎಲ್ಲೋಗಿದ್ರಿ, ಅಕ್ಕನ ಎಲ್ಲೋಗಿದ್ರು ಅಂತ ಕೇಳಿದಾಗ, ನನಗೂ ಗೊತ್ತಿಲ್ಲ ಅಕ್ಕ ಎಲ್ಲೋಗಿದ್ರು ಅಂತ, ಹೋದೆ ಬಟ್ ಅಕ್ಕ ಸಿಕ್ಕಲಿಲ್ಲ ನನಗೆ ಅಂತ ಹೇಳಿ ಅಲ್ಲಿಂದ ಸೀದಾ ಅವ್ರ ಅಕ್ಕನ ರೂಮ್ಗೆ ಹೋಗ್ತಾನೆ. ಅವ್ರ ಅಕ್ಕನ ಬಾಗಿಲನ್ನ ತಟ್ತಾನೆ. ಆದರೆ ವಜ್ರೇಶ್ವರಿ ಕೈಯಲ್ಲಿ ದೇವಿ ಕಾಲು ಹೊಡೆದಾಗ ಭರತನಾಟ್ಯ ಬೆಲ್ಟಿಂದ ಗೆಜ್ಜೆ ಒಂದು ಉದುರಿರೋದು, ಅದನ್ನು ಇಟ್ಕೊಂಡಿರ್ತಾಳೆ. ತೇಜ ಬಂದು ಡೈರೆಕ್ಟಾಗಿ ಅವ್ರ ಅಕ್ಕನ ಕೇಳ್ತಾನೆ, ಅದಕ್ಕೆ ನೀವೆಲ್ಲೋಗಿದ್ರಿ, ನಂಗೆ ಗೊತ್ತು ನೀವೆಲ್ಲೋಗಿದ್ರಿ ಅಂತ, ಅದ್ಯಾವುದೋ ಹುಡುಗಿ ಕಾಲಿಗೆ ನೀವು ನಮಸ್ಕಾರ ಮಾಡೋದು ಅಂದರೆ ಏನು, ನೀವ್ಯಾಕೆ ಆ ಹೆಂಗಸಿನ್ಗೆ ಕಾಲಿಗೆ ನಮಸ್ಕಾರ ಹಾಕ್ತಿದ್ರಿ ಅಂತ ಕೇಳ್ತಾನೆ. ಆಗ ವಜ್ರೇಶ್ವರಿ ಶಾಕಿಂದ, ನೀನು ಹೆಂಗೆ ಗೊತ್ತಾಯಿತು, ನೀನೆಲ್ಲಿ ನೋಡಿದೆ, ಅವರು ನಿನ್ನನ್ನು ಒಳಗೆ ಬಿಟ್ರಾ ಅಂತ ಕೇಳ್ತಾಳೆ. ಇಲ್ಲ ಅದಕ್ಕೆ ನಾನು ಒಳಗೆ ಬಿಡಲಿಲ್ಲ, ಹೇಗೋ ನಾನು ನೋಡಿದೆ ಅಂತ ಹೇಳ್ತಾನೆ. ಹೌದಾ, ದಯವಿಟ್ಟು ನೀನು ಈ ವಿಷಯನ ಯಾರಿಗೂ ಹೇಳಬೇಡ, ನಿನ್ನ ಅಲ್ಲಿ ಬಂದಿದ್ದೆ ನೋಡಿದೆ ಅನ್ನೋ ವಿಷಯನೂ ಹೇಳಬೇಡ, ನನಗೆ ನನ್ನ ಹತ್ರ ಇದನ್ನು ಮಾತಾಡ್ತಿದ್ದೀನಿ ಅನ್ನೋ ವಿಷಯನೂ ಯಾರ ಹತ್ರನೂ ಹೇಳಬೇಡ. ಅವಳು ರಾಕ್ಷಸಿ, ಅವಳ ಮನಸ್ಸಲ್ಲಿರೋದು ಬರೀ ವಿಷತನನೇ, ಅವಳ ಮೇಲ್ ಮಾತ್ರ ಅವಳು ನಗ್ತಾ ಇರ್ತಾಳೆ, ಒಳಗಡೆ ಬರೀ ವಿಷನೇ ತುಂಬಿಕೊಂಡಿದ್ದಾಳೆ.
ಅವಳ ಮುಂದೆ ನೀನು ಯಾವತ್ತೂ ಇದನ್ನು ಹೇಳ್ಕೂಡ್ದು, ಅವಳ ಮುಂದೆ ಅಲ್ಲ ಯಾರ ಹತ್ರ ಕೂಡ ನೀನು ಇದನ್ನು ಹೇಳಬೇಡ, ನಾನು ನೋಡಿದೆ ಅಂತ. ಇದನ್ನ ಇಲ್ಲೇ ಮರ್ತ್ಬಿಡು. ಮರ್ತಿಲ್ಲ ಅಂತ ಅಂದರೆ ಅದು ನಿನ್ನ ಪ್ರಾಣಕ್ಕೆ ಕುತ್ತಾಗತ್ತೆ. ಹುಷಾರು ತೇಜ, ಹುಷಾರು. ನೀನು ಯಾವತ್ತೂ ಇದ್ರ ಬಗ್ಗೆ ಯಾರ ಹತ್ರನೂ ಮಾತಾಡಬೇಡ, ನನ್ನ ಹತ್ರನೂ ಮಾತಾಡಬೇಡ. ನಿನಗೆ ಸಮಯ ಬಂದಾಗೆಲ್ಲ ಅರ್ಥ ಆಗತ್ತೆ, ಎಲ್ಲ ಗೊತ್ತಾಗತ್ತೆ. ಅಲ್ಲಿವರೆಗೂ ಬಿಟ್ಬಿಡು. ಹಾಗೆ ನಿನ್ನ ಪ್ರಾಣ ಉಳಿಸ್ಕೊಳ್ಳೋದು ನಿನಗೆ ಬಿಟ್ಟಿದ್ದು ಅಂತ ಹೇಳಿ ಹೇಳ್ತಾಳೆ. ಅಲ್ಲಿಂದ ತೇಜ ಎದುರ್ಕೊಂಡು ವಾಪಸ್ ಹೊರ್ಟೋಗ್ತಾನೆ. ಆ ಗೆಜ್ಜೆ ನೋಡ್ತಾ ವಜ್ರೇಶ್ವರಿ ಅದನ್ನು ತೊಗೊಂಡೋಗಿ ವಾರ್ಡ್ರೋಬ್ನ ಫೈಲ್ ಕೆಳಗಿಟ್ಟು ಅದನ್ನು ಲಾಕ್ ಮಾಡ್ತಾಳೆ. ಆಮೇಲೆ ವಜ್ರೇಶ್ವರಿ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ಏನು ಮಾಡೋದು, ರಚನನ್ನ ಹೇಗೆ ಕಾಪಾಡ್ಕೊಳ್ಳೋದು ಅಂತ ಯೋಚನೆ ಮಾಡ್ತಿರ್ತಾಳೆ. ಇಲ್ಲಿ ರಾಣಾ ಮತ್ತು ಕಪಿಲ್ ಇಬ್ಬರು ರೆಡಿ ಆಗ್ತಿರ್ತಾರೆ. ಕಪಿಲ್ ಕೇಳ್ತಾನೆ, ಅಣ್ಣ ಎಲ್ಲಿಗೆ ರೆಡಿ ಆಗ್ತಿದ್ಯಾ, ಏನು ಮಾಡೋದಕ್ಕೆ ಹೊರಟಿದ್ಯಾ ಅಂತ ಕೇಳ್ತಾನೆ. ಆಗ ರಾಣಾ, ಮುಂದಿನ ಪ್ಲ್ಯಾನ್ ಏನಿದೆ ಅಂತ ಗೊತ್ತಲ್ಲ, ಅದನ್ನು ಮಾಡಬೇಕು ಅಂತ ಹೇಳ್ತಾನೆ. ಹಾಗೆ ನಿಂಗೊಂದು ಕತೆ ಹೇಳ್ತೀನಿ ಕೇಳು. ಒಂದು ಬೆಕ್ಕು ಮತ್ತು ಒಂದು ಹುಲಿ ಇರುತ್ತೆ. ಆ ಬೆಕ್ಕು ಎಷ್ಟು ನಿಧಾನಕ್ಕೆ ಎಷ್ಟು ಫಾಸ್ಟಾಗಿ ಓಡುತ್ತೋ ಹುಲಿ ಅದಕ್ಕಿಂತ ಫಾಸ್ಟಾಗಿ ಓಡುತ್ತೆ. ಅದೇ ಹುಲಿ ಬೆಕ್ಕನ್ನು ಅಟ್ಟಿಸ್ಕೊಂಬರ್ಬೇಕಾದ್ರೆ ಏನು ಮಾಡುತ್ತೆ, ಹುಲಿನ ಎಲ್ಲಿ ಬೆಕ್ಕು ತಿನ್ನಬೇಕು ಅನ್ನೋ ಆಸೆ ಹುಲಿಗಿರುತ್ತೆ. ಆದರೆ ಬೆಕ್ಕು ಏನೋ ತಪ್ಪಿಸ್ಕೋಬೇಕು ಅನ್ನೋ ಆಸೆ ಬೆಕ್ಕಿಗಿರುತ್ತೆ. ಹಾಗೆ ಬೆಕ್ಕು ಮರ ಹತ್ತಿ ಕೂತ್ಕೊಂಡ್ಬಿಡುತ್ತೆ ಅಂತ ಹೇಳ್ತಾನೆ. ಇದತ್ರ ನಿಂಗೆ ಏನು ಅಂತಂದರೆ, ನಾವು ಎಷ್ಟು ಹಿಂದೆ ಓಡ್ತೀವೋ ನಾವು ಅದ್ರ ಹಿಂದೆ ಓಡ್ತಾನೆ ಇರಬೇಕು ಅನ್ನೋದು ಅರ್ಥ ಅಂತ ಹೇಳ್ತಾನೆ. ಅಷ್ಟೆಲ್ಲ ಅದನ್ನು ಜೀವ ಬಂದು ಬಾಗಿಲಲ್ಲಿ ನಿಂತಿರ್ತಾನೆ. ಆಗ ಓ ನಿನ್ನ ಬಗ್ಗೆನೇ ಹೇಳ್ತಾಯಿದ್ವಿ ಇಷ್ಟೊತ್ತು, ಎಲ್ಲ ಕೇಳಿಸ್ಕೊಂಡು ಏನು ಮಾಡ್ತೀಯ ಇವಾಗ ಅಂತ ಕೇಳಿದಾಗ, ನಂಗೆ ಅದೆಲ್ಲ ಬೇಕಾಗಿಲ್ಲ, ಈಗ ಕೆಲಸದವ್ರಿಗೆ 2 ತಿಂಗಳಿಂದ ಸಂಬಳ ಬಂದಿಲ್ಲಂತೆ, ಆ ಸಂಬಳ ಎಲ್ಲ 2 ತಿಂಗಳಲ್ಲಿ ಅವ್ರ ಅಕೌಂಟಿಗೆ ಡೆಪಾಸಿಟ್ ಹಾಕಬೇಕು ಅಂತ ಹೇಳ್ತಾನೆ. ನಿನಗೆ ನೀನು ಏನು ಅಂದ್ಕೊಂಡಿದ್ಯಾ, ನಾನು ಈ ಕಂಪ್ನಿ CEO, ನೀನು ಇದನ್ನೆಲ್ಲ ಬಂದು ನನಗೆ ಹೇಳೋಂಥ ಅವಶ್ಯಕತೆ ನಿನಗಿಲ್ಲ, ನಿಂದು ಎಷ್ಟೋ ಅಷ್ಟು ನೋಡ್ಕೊಂಡು ಹೋಗ್ತಾ ಇರಬೇಕು, ಗೊತ್ತು ತಾನೇ ನೀನೇನು ಮಾಡಿದ್ಯಾ, ನೀನು ಎಂಥವನು ಅಂತ. ನನಗೆ ಕೆಲಸ ಇದೆ, ನನಗೆ ಸುಮ್ಮನೆ ತಲೆ ತಿನ್ಬೇಡ, ಇಲ್ಲಿಂದ ಹೋಗ್ತಾರೋ ಅಂತ ಹೇಳಿ ಜೀವನ್ ಕೇಳಿ ಅಲ್ಲಿಂದ ರಾಣ ಹೊರಟ್ಬಿಡ್ತಾನೆ. ಅದನ್ನ ಹೇಳಿದ್ದಕ್ಕೆ ಕಪಿಲ್ ಅವನ ಹುಸಿನಾಗೇನೋ ನಗ್ತಾ ಇರ್ತಾನೆ. ಆ ಜೀವನಕ್ಕೆ ಸ್ವಲ್ಪ ಬೇಜಾರಾಗತ್ತೆ. ಜೀವ ಬೇಜಾರಿಂದ ಅವ್ನ ರೂಮಿಗೆ ಬರ್ತಾನೆ. ರಚನಾ ಅಂತ ಕೂತ್ಕೊಂಡಾಗ ಜೀವ ಹೇಳ್ತಾನೆ, ರಾಣಂಗೆ ಹೇಳಿ ಬಂದಿದ್ದೀನಿ 2 ದಿನದಲ್ಲಿ ಸಂಬಳ ಹಾಕಬೇಕು ಎಲ್ರಿಗೂ ಅಂತ, ಆದರೆ ಅವನು ಆಗ್ತಾನಲ್ಲೋ ಗೊತ್ತಿಲ್ಲ. ಅದಕ್ಕೆ ರಚನಾ ಕೇಳ್ತಾಳೆ, ಅಕಸ್ಮಾತ್ ಅವ್ರು ಹಾಕದೆ ಹೋದರೆ ಏನು ಮಾಡ್ತೀರಾ ಅಂತ ಕೇಳ್ತಾನೆ. ಆಗಲ್ಲ, ಅವ್ರವ್ರಿಗೆ ಅವ್ರವ್ರ ಸಂಬಳ ಸಿಗಬೇಕು, ಆವಾಗಲೇ ಅವ್ರ ಜೀವನ ಸರಿಯಾಗಿರೋದು ಅಂತ ಜೀವ ಹೇಳ್ತಾನೆ. ಅದಕ್ಕೆ ಅವ್ರ ಜೀವನ ಚೆನ್ನಾಗಾಗಬೇಕು ಅಂತಂದರೆ ನೀವು ಅಧಿಕಾರಕ್ಕೆ ಬರಬೇಕು, ನೀವೆಲ್ಲನೂ ಜವಾಬ್ದಾರಿನ ತೊಗೊಂಡು ಮತ್ತು ನೀವು ಆಫೀಸ್ ಕೆಲಸನ, ಅಂಗಡಿ ಕೆಲಸನೆಲ್ಲ ನೀವು ನೋಡ್ಕೋಬೇಕು ಅಂತ ರಚನಾ ಹೇಳ್ತಾಳೆ. ಅದಕ್ಕೆ ಜೀವ ಹೇಳ್ತಾನೆ, ಅದು ನನ್ನ ಕೈಲಿ ಸಾಧ್ಯ ಇಲ್ಲ, ಎಂದಿಗೂ ನಾನು ಇಲ್ಲಿಗೆ ಬಂದಿರೋದು ಅಮ್ಮಂಗೋಸ್ಕರ, ಈ ಮನೆ ಸಂಬಂಧಕ್ಕೋಸ್ಕರ, ಈ ಮನೆಯಲ್ಲಿ ಎಲ್ಲನೂ ಸರಿ ಮಾಡೋದಕ್ಕೋಸ್ಕರ ಹೊರತು ಯಾವ ಅಧಿಕಾರನೂ ತೊಗೊಳೋದಕ್ಕಲ್ಲ ಅಂತ ಜೀವ ಹೇಳ್ತಾನೆ. ಅದಕ್ಕೆ ರಚನೆ ಹೇಳ್ತಾನೆ, ನೀವು ಅಧಿಕಾರನ ತೊಗೊಳ್ದೇ ಹೋದರೆ ಇಲ್ಲೆಲ್ಲನೂ ಮುಳುಗೋಗುತ್ತೆ, ಇನ್ನೊಮ್ಮೆ ನೀವು ಮೀನಮೇಷ ಎಣಿಸಿದ್ರೆ ಇವತ್ತು ರಾಮಣ್ಣಂಗೆ ಆಗಿರೋ ಥರನೇ ಇನ್ನು ಕಂಪ್ನೀಲಿ ಎಲ್ರಿಗೂ ಆಗ್ತಾ ಬರುತ್ತೆ, ಆಗೇನು ಮಾಡ್ತೀರಾ, ಆಗ ಮಾವನ ಆಸೆ ಏನಾಯಿತು, ಮಾವನ ಕಂಪನಿ ಏನಾಗುತ್ತೆ ಅಂತ ಹೇಳಿದಾಗ ಜೀವ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾನೆ. ಇಲ್ಲಿ ದೇವಿ ಅದೇ ವೇಷದಲ್ಲಿ ಅವ್ರ ದೊಡ್ಡಮ್ಮನ ರೂಮಿಗೆ ಬರ್ತಾಳೆ. ದೊಡ್ಡಮ್ಮನ ರೂಮಿಗೆ ಬಂದು ಅವ್ರ ದೊಡ್ಡಮ್ಮನ ಎದುರಿಸ್ತಾಳೆ. ಅವ್ರ ದೊಡ್ಡಮ್ಮ ಕಿರ್ಚ್ಕೊಂಡಾಗ ಹುಷ್, ಮಾತಾಡ್ಕೂಡ್ದು, ನಾನು ಮಾತ್ರ ಮಾತಾಡಬೇಕು ಅಂತ ಹೇಳಿ ದೇವಿ ಮಾತಾಡೋಕ್ಕೆ ಶುರು ಮಾಡ್ತಾಳೆ. ಏನು ಅಂದ್ಕೊಂಡಿದ್ದೀರ ನೀನು, ನಿನ್ನ ಮಗ, ನಿನ್ನ ಗಂಡ ಎಲ್ಲ ನಮ್ಮಪ್ಪನ ಅನ್ಯಾಯವಾಗಿ ಸಾಯಿಸ್ಬಿಟ್ರಲ್ಲ, ಅವ್ರು ಏನು ಮಾಡಿದರು ನಿಮಗೆ, ನಾನೇನು ಮಾಡಿದೆ ನಿಮಗೆ, ನನಗೆ ಹಿಂಗೆಲ್ಲ ಮಾಡೋದಕ್ಕೆ ನಿಮ್ಗೆ ಹೆಂಗೆ ಮನ್ಸು ಬಂತು ಅಂತ ಕೇಳ್ತಾಳೆ. ಹಾಗೆ ಆವಾಗ ಅವಳು ಹೇಳ್ತಾಳೆ, ನಮ್ಮಪ್ಪ ಹಂಗೆ ಆಟ ಆಡಿಸ್ತಾಯಿದ್ರು, ನಗಾಡಿಸ್ತಾಯಿದ್ರು, ನನ್ನ ಚೆನ್ನಾಗಿ ನೋಡ್ಕೋತಾಯಿದ್ರು. ಇಲ್ಲಿ ದೇವಿಯ ಆಕ್ರಂದನ ಮುಗಿಲು ಮುಟ್ಟಿರುತ್ತೆ. ಅವರಪ್ಪನ ಇವರೇ ಏನೋ ಮಾಡಿ ಸಾಯಿಸಿದ್ದಾರೆ ಅನ್ನೋದು ಅವಳ ನಂಬಿಕೆ ಆಗಿರತ್ತೆ. ದೇವಿ ಹೇಳ್ತಾಳೆ ದೊಡ್ಡಮ್ಮಂಗೆ, ನನ್ನ ಗಂಡ ಏನೇ ಮಾಡಿದ, ನಿನ್ನ ಗಂಡನಿಂದನೇ ನಮ್ಮಪ್ಪ ಸತ್ತಿದ್ದು, ನಮ್ಮಪ್ಪ ಅಷ್ಟು ನೋವು ಮಾಡ್ಕೊಂಡು ಸಾಯೋದಕ್ಕೆ ನಿನ್ನ ಗಂಡನೇ ನಿನ್ನ ಗಂಡನೇ ಕಾರಣ. ನೀನು ನಂಗೆ ಬರ್ತಿರೋ ಕೋಪದಲ್ಲಿ ನಿನ್ನ ಸಾಯಿಸ್ಬಿಡ್ಬೇಕು ಅಂತ ಅನಿಸ್ತಾ ಇದೆ, ಆದರೆ ನಾನು ನಿನ್ನ ಸಾಯಿಸಲ್ಲ. ನಾನು ಯಾಕೆ ಸಾಯಿಸಬೇಕು? ನಮ್ಮಪ್ಪ ನನ್ನ ಭರತನಾಟ್ಯ, ದೊಡ್ಡ ಭರತನಾಟ್ಯ ಡ್ಯಾನ್ಸರ್ ಮಾಡಬೇಕನ್ನೋ ಆಸೆ ಇಟ್ಕೊಂಡಿದ್ರು. ಅವರೇ ನನಗೆ ಭರತನಾಟ್ಯ ಹೇಳ್ಕೊಡ್ತಿದ್ರು. ಅವ್ರು ಹೇಳಿದರು, ನೀನು ಮುಂದಕ್ಕೆ ಭರತನಾಟ್ಯ ಕಲಿತು ಎಲ್ಲ ಕಡೆ ಪ್ರದರ್ಶನ ಕೊಡಬೇಕು, ಆಗ ಅವರು ನನ್ನ ಹೆಸ್ರು ಅಲ್ಲ ನಿನ್ನ ಹೆಸ್ರು ಹೇಳ್ತಾ ನನ್ನ ಹೆಸ್ರನ್ನು ಹೇಳಬೇಕು, ಆವಾಗ ನಂಗೆ ಖುಷಿಯಾಗೋದು ಅಂತ ಹೇಳ್ತಿದ್ರು. ಆದರೆ ನೀವೇನ್ರಿ ಮಾಡಿದ್ರಿ, ನಮ್ಮಪ್ಪನ ನನ್ನ ಆಸೆನ ನೋಡೋಕ್ಕೂ ಮುಂಚೆನೇ ನಮ್ಮಪ್ಪನ ಸಾಯೋಂಗೆ ಮಾಡಿದ್ರಿ, ನೀನು ನಿನ್ನ ಗಂಡ ಸೇರಿಕೊಂಡು ನಮ್ಮಪ್ಪನ ಸಾಯಿಸ್ಬಿಟ್ರಿ ಅಂತ ಹೇಳ್ತಾಳೆ. ಅದೇ ನಮ್ಮಪ್ಪ ಒಂದು ಸಲ ಹುಷಾರಿಲ್ಲದೆ ಹೋದರು, ಅವ್ರು ನಂಗೆ ಮೋಸ ಮಾಡಿಬಿಟ್ರಮ್ಮ, ಆ ಮೋಸದಿಂದ ಎಲ್ಲನೂ ಹಾಳಾಗೋಯ್ತು ಅಂತ ಹೇಳಿದ್ದೆ, ನಂಗೆ ಚೆನ್ನಾಗಿ ನೆನಪಿದೆ. ನಮ್ಮಪ್ಪ ಅಷ್ಟು ಅನ್ಯಾಯವಾಗಿ ಸಾಯೋದಕ್ಕೆ ನೀವೇ ಕಾರಣ ಅಂತ ಹೇಳ್ತಾ ದೇವಿ ಅಳ್ತಿರ್ತಾಳೆ. ಮುಂದೇನಾಗುತ್ತೆ ಕಾದು ನೋಡೋಣ.